ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೋನಾಳ ಗ್ರಾಮದ ದಲಿತರ ಮೇಲೆ ದೌರ್ಜನ್ಯವೆಸಗಿದ ಬಾಚಿಮಟ್ಟ ಗ್ರಾಮದ ಮೇಲ್ವರ್ಗದ ನಿಂಗಣ್ಣ ಬಾಚಿಮಟ್ಟ ಮತ್ತು 5 ಜನರ ವಿರುದ್ಧ ಪ್ರಕರಣ ದಾಖಲಾಗಿ ಹಲವು ತಿಂಗಳ ಕಳೆದರೂ ಸಹ ಇಲ್ಲಿಯವರೆಗೂ ಆರೋಪಿಗಳನ್ನ ಬಂಧಿಸಲಾಗಿಲ್ಲ. ಸುರಪುರ ಡಿವೈಎಸ್ಪಿರವರ ಬೇಜವಾಬ್ದಾರಿತನ ಖಂಡಿಸಿ ಕೂಡಲೇ ಎಸ್ಸಿ/ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿ ದಾಖಲಾದ ಪ್ರಕರಣದ ಆರೋಪಿಗಳನ್ನ ಬಂಧಿಸಲು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಾಚಿಮಟ್ಟಿ ನಿಂಗಣ್ಣನ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಹನುಮಂತಪ್ಪ ಕಾಕರಗಲ್ ಅವರು FIR ಮಾಡದೆ ಮೂರು ಜನರನ್ನು ಏಕೆ ಅರೆಸ್ಟ್ ಮಾಡಿದ್ದೀರಿ? ಫೋನಿನಲ್ಲಿ ಮಾತನಾಡಿದ್ದು ಒಬ್ಬರು, ಮೂರು ಜನರನ್ನ ಏಕೆ ಅರೆಸ್ಟ್ ಮಾಡಿದ್ದೀರಿ? ನಿಮಗೆ ಅಷ್ಟೊಂದು ಧೈರ್ಯ ಇದ್ದರೆ ಮೊದಲು ತಪ್ಪು ಮಾಡಿದವರನ್ನ ಅರೆಸ್ಟ್ ಮಾಡಿ. ಮೇಲ್ವರ್ಗದವರಿಗೆ ಒಂದು ನ್ಯಾಯ, ದಲಿತರಿಗೆ ಒಂದು ನ್ಯಾಯನ ಎಂದು ಗುಡುಗಿದರು. ಆರೋಪಿಯನ್ನ 2 ದಿನದಲ್ಲಿ ಅರೆಸ್ಟ್ ಮಾಡದೆ ಹೋದಲ್ಲಿ 09-04-2025ರಂದು ಸುರಪುರ ಬಂದ್ ಮಾಡಲಾಗುವುದೆಂದು ಜಿಲ್ಲಾ ಸಂಚಾಲಕ ನಿಂಗಣ್ಣ ಗೋನಾಳ್ ಹೇಳಿದರು. ಈ ಸಂದರ್ಭದಲ್ಲಿ ಮೂರ್ತಿ ಬೊಮ್ಮನಹಳ್ಳಿ, ಜಿಲ್ಲಾ ಸಂಚಾಲಕ ನಾಗರಾಜು ಕುಳ್ಳಿ, ಮಾನಪ್ಪ ಶಳಗಿ, ರಾಮಪ್ಪ ಕೋಟಿ, ಹೈದರಾಲಿ ಕಲಕನಮರಡಿ, ಭೀಮಣ್ಣ ಬಸ್ಸು ನಾಟೀಕರ್, ಮಲ್ಲಪ್ಪ ಕೋಟಿ, ರಮೇಶ್ ಪೂಜಾರಿ, ಮಲ್ಲಣ್ಣ ವಜಲ್, ಇನ್ನು ದಲಿತ ಸಂಘಟನೆ ಹಲವು ನಾಯಕರು ಪಾಲ್ಗೊಂಡಿದ್ದರು. ವರದಿ ಹುಲಿಗೇಶ್ ರಾಜವಾಳ.
ಬಾಚಿಮಟ್ಟಿ ನಿಂಗಣ್ಣನ ನೀವು ಪರವಾಗಿದ್ರಿ. ನನಗೂ ಒಂದು ಈ ಸಂದರ್ಭ ನೆನಪಾಗ್ತದೆ. ಈಗ ನಮ್ಮ ಜೊತೆಗಿಲ್ಲ ಮಾನ್ಯ ದಿವಂಗತ ರಾಜ ವೆಂಕಟಪ್ಪ ನಾಯಕರು. ಅವರಿದ್ರೆ ಒದ್ದು ಮೊದಲೇ ಪೊಲೀಸ್ ಸ್ಟೇಷನ್ ಅವನ್ನ ಕೊಡ್ತಿದ್ರು. ಆದ್ರೆ ಈಗ ಬಂದ್ರೆ ಮಗ ಅನುಕಂಪದಿಂದ ಆಗಿದ್ದಾನೆ MLA. ಈ ತರ ಇಂಥ ಪುಡಾರಿನ ಜೊತೆಗಿಟ್ಕೊಂಡು MLA ಆತನಂದ್ರೆ ನಾವು ನೀವು ಓಟ್ ಹಾಕ್ತಿರ್ಲಿಲ್ಲ. ಈಗಲೇ ಅವನ್ಗೇನಾದ್ರೂ ದಲಿತರ ಬಗ್ಗೆ ಈ ಜನ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನೀನೇನ್ ತಗೊಂಡಿದ್ದಿ, ಆ ಭಿಕ್ಷೆ ನಿನಗೆ ಕಾಣ್ದಿದ್ರೆ ಇಮ್ಮಿಡಿಯೇಟ್ ಹೇಳ್ಬೇಕು ಅವನ್ನ ಅರೆಸ್ಟ್ ಮಾಡಂತ. ಆದ್ರೆ ಪೊಲೀಸರು MLA ಮಾತು ಕೇಳ್ಕೊಂಡ್ಬಿಟ್ಟು MLA ಅವನೋಗಿ ಬಿಟ್ಟು ಅರೆಸ್ಟ್ ಆಗ್ಬಾರ್ದು ನಮ್ಮನ್ನಂತೇಳಿ ಕೈಕಾಲು ಬೀಳ್ತಕ್ಕಂಥದ್ದು, ಪೊಲೀಸರ ಮೇಲೆ ಮತ್ತೆ ದರ್ಪ ತೋರಿಸ್ತಕ್ಕಂಥದ್ದು. ಇದು ಮಾನ್ಯ MLA ಅವರೇ, ರಾಜ ವೇಣುಗೋಪಾಲ್ ನಾಯಕ್ ಅವರೇ, ಕಾಂಗ್ರೆಸ್ ಸರ್ಕಾರ, ನಾವು ಕಾಂಗ್ರೆಸ್ ಸರ್ಕಾರ ಪರವಾಗಿದ್ದೀವಿ, ನಾವು ಕಾಂಗ್ರೆಸ್ ಓಟ್ ಹಾಕಿದ್ದೀವಿ, ಕಾಂಗ್ರೆಸ್ ಸರ್ಕಾರ ಪರವಾಗಿದ್ದೀವಿ, ಸಿದ್ದರಾಮಯ್ಯ ಅವ್ರ ಪರವಾಗಿದ್ದೀವಿ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಾಯಲ್ಲಿ ಹೇಳ್ತದೆ, ಜೈ ಭೀಮ್, ಜೈ ಗಾಂಧಿ ಅಲ್ಲ, ಜೈ ಬಾಪು, ಜೈ ಸಂವಿಧಾನ. ಯಾಕ್ರಿ ನಿಮ್ ಬಾಯಲ್ಲಿ ಬರ್ತದೆ ಇದು?
ನಿಮ್ ಬಾಯಲ್ಲಿ ಯಾಕೆ ಜೈ ಸಂವಿಧಾನ ಅಂತ ಬರ್ತದೆ? ದಲಿತರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಪುಡಾರಿಗಳನ್ನ ಬತ್ತಿಗಿಟ್ಕೊಳ್ಳೋರ್ ಬಾಯಲ್ಲಿ ಜೈ ಸಂವಿಧಾನ ಅಂತ ಬರಬಾರ್ದು. ವೇಣುಗೋಪಾಲ್ ನಾಯಕರೇ, ನೀವೆಲ್ಲಿ ನಮಗೆ ತೊಂದರೆ ಆದಾಗ, ನಮಗೆ ನ್ಯಾಯ ಸಿಗದೆ ಇದ್ದಾಗ ಇಂತಹ ಪ್ರತಿಭಟನೆ ಮಾಡತಕ್ಕಂಥ ಸಂದರ್ಭ ಬಂದೇ ಬರ್ತದೆ. ಅದಕ್ಕೆ ಕಾರಣರು ಯಾರು? ಯಾರು ಕಾರಣರು?
ಪೊಲೀಸ್ ಇಲಾಖೆ.
3 ತಿಂಗಳಾದ್ರೂ ಸಹಿತ ನೀವು ದಲಿತರ ಬಗ್ಗೆ ಕನಿಕರನ್ನೇ ತೋರೋದಿಲ್ಲ, ದಲಿತರ ಬಗ್ಗೆ ನೀವು ಕೇಸನ್ನೇ ಮಾಡೋದಿಲ್ಲ. ಒಂದೇಳೆ ಕೇಸು ಮಾಡಿದ್ರೆ ಅರೆಸ್ಟ್ ಮಾಡೋದಿಲ್ಲ ಅಂದ್ರೆ ಮತ್ತೆ ಹೇಗೆ ನೀವು ಅಂಬೇಡ್ಕರ್ ಬಗ್ಗೆ ಮತ್ತು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ದ್ರೋಹ ಮಾಡಿದಂಗಲ್ವಾ? ನೀವು ಅಂಬೇಡ್ಕರ್ ಕೊಡ್ತಕ್ಕಂಥ ಗೌರವ ಇದೇನಾ? ಸಂವಿಧಾನ ಕೊಡ್ತಕ್ಕಂಥ ಗೌರವ ಇದೇನಾ? ಕೇಳೋದು ಬೇಡವಾ ನಾವು ನಿಮ್ ತಪ್ಪುಗಳನ್ನ? ಹೇಳ್ಬೇಕು, ಕೇಳೋದು ಬೇಡವಾ? ಬಂಧುಗಳೇ, ಪಾಪ ನಮ್ಮ ತಾಯಂದ್ರ ಅಮಾಯಕರು ಏನೂ ಗೊತ್ತಿಲ್ಲ, ವಿದ್ಯೆನೇ ಇಲ್ಲ ಪಾಪ ಜನರಿಗೆ. ಎಲ್ಲಿದ್ದಾರೆ ಪಾಪ ಒಬ್ಬರು ಇಬ್ರು. ನೋಡಿ, ಈ ವಿಚಾರ ನಾವು ಎಷ್ಟು ಮಾತಾಡಿದ್ರಿಲ್ಲ. ನೀವು ಆದಷ್ಟು ಬೇಗನೆ ಹೇಳ್ತಾ ಹೇಳಿದ್ರು ಈಗ DSP ಸಾಹೇಬರು. DSP.